ಎಲ್ಲರಿಗೂ ಶಾಹೀನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ದಿನ ನಾವು ಈ ವಿಡಿಯೋದಲ್ಲಿ GPSTR ಮತ್ತು TETಗೆ ಸಂಬಂಧಪಟ್ಟಿರುವಂತಹ ಸರ್ಕಾರಿ ಪುಸ್ತಕಗಳನ್ನು ಯಾವ್ದು ಓದಬೇಕು, 2024ರದ್ದು ಓದಬೇಕಾ, 2025ರದ್ದು ಓದಬೇಕಾ ಅಂಥೇಳಿ ಈ ವಿಡಿಯೋದೊಳಗೆ ತಿಳ್ಕೊಳ್ಳೋಣ. ಅದ್ರ ಸಲುವಾಗಿ ಏನು ಮಾಡಬೇಕು, ನೀವು ಈ ವಿಡಿಯೋನ ಕೊನೆ ತನಕ ನೋಡಬೇಕು. ಅಂದ್ರೆ ಗೊತ್ತಾಗುತ್ತೆ ನಿಮ್ಗೆ, ಹಳೆಯ ಪಠ್ಯಪುಸ್ತಕವನ್ನು ಓದಬೇಕಾ, ಹೊಸ ಪಠ್ಯಪುಸ್ತಕವನ್ನು ಓದಬೇಕಾ. ಅದರಲ್ಲಿ ನಮ್ಮ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂಥ ಪುಸ್ತಕಗಳನ್ನು ನೋಡೋಣ. ಈ ದಿನ ನಾನು ಈ ವಿಡಿಯೋದೊಳಗೆ ತೋರಿಸ್ತೇನೆ. ನೋಡ್ರಿ, ಮುಂದುವರೆದು ಇದು 7ನೇ ತರಗತಿಯ ಪಠ್ಯಪುಸ್ತಕವನ್ನು ತೋರಿಸ್ತೀನಿ. ಇದು 2024ರ ಪಠ್ಯಪುಸ್ತಕ, ಇದು 2025ರ ಪಠ್ಯಪುಸ್ತಕ ಅದ. ನೋಡ್ರಿ, ಇದ್ರೊಳಗೆ ಒಂದು ಸ್ವಲ್ಪ ಪರಿವಿಡಿಯನ್ನು ತೆಗೆದು ನೋಡೋಣ. ನೋಡ್ರಿ, ಇದರಲ್ಲಿರುವಂಥ ಪರಿವಿಡಿಯನ್ನು ಒಂದ್ಸಲ ನೋಡ್ಕೋರಿ. ನೋಡ್ರಿ, ಇದು ಹೊಸ ಪುಸ್ತಕ, ಇದು ಹಳೆ ಪುಸ್ತಕ. ಇಲ್ಲಿ ಇರುವಂತಹ ಎಲ್ಲ ಪರಿವಿಡಿಯನ್ನು ಸೇಮ್ ಅದ. ನೋಡ್ರಿ, 2025ರಲ್ಲಿರುವಂತಹ ಪರಿವಿಡಿ ಕೂಡ ಸೇಮ್ ಅದ. ಅದಕ್ಕೆ ಏನು ಮಾಡ್ರಿ ನೀವು, 2024ರ ಪಠ್ಯಪುಸ್ತಕ ಓದಿದ್ರು ನಡೀತದ, 2025ರ ಪಠ್ಯಪುಸ್ತಕವನ್ನು ಓದಿದ್ರು ನಡೀತದ. ಜಸ್ಟ್ ಓದ್ಕೋತಾ ಹೋಗ್ರಿ. ನೋಡ್ರಿ, ಅದೇ ರೀತಿ ಸಮಾಜ ವಿಜ್ಞಾನ ಭಾಗ 2 7ನೇ ತರಗತಿಯ ಪಠ್ಯಪುಸ್ತಕ, ಇದು 2024ರ ಪಠ್ಯಪುಸ್ತಕ ಅದ ಮತ್ತಿದು 2025ರ ಪಠ್ಯಪುಸ್ತಕ ಅದ. ಇದರಲ್ಲಿ ಕೂಡ ಪರಿವಿಡಿ ಚೇಂಜ್ ಆಗೈತೇನೆ ಇಲ್ಲ ಅಂತ ನೋಡೋಣ. ನೋಡ್ರಿ, ಇದರಲ್ಲಿ ಇರುವಂತಹ ಪಠ್ಯಪುಸ್ತಕ ಕೂಡ ಸೇಮ್ ಅದ, ಒಂದ್ಸಲ ನೋಡ್ರಿ. ಅದಕ್ಕೆ ಏನು ಮಾಡ್ರಿ, 2024ದರ ಓದ್ರಿ, 2025ರ ಓದ್ರಿ. ಎಲ್ಲರಿಗೂ ಒಳ್ಳೇದಾಗಲಿ. ಮತ್ತು ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಎಲ್ಲರಿಗೂ thank you.